ಹಾರೂಗೇರಿ ಪಟ್ಟಣದ ಜ್ಞಾನಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಪಕ್ಕದಲ್ಲಿರುವ ಹಾರೂಗೇರಿಯಿಂದ ರಾಯಬಾಗ್ ತೆರಳುವ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಗುತ್ತಿಗೆದಾರ ತರಡೆ ಬ್ರದರ್ಸ್ ಇವರು ಸುಮಾರು ಮೂರು ತಿಂಗಳಿಂದ ಗಟರ್ ನಿರ್ಮಿಸುತ್ತಿದ್ದು, ಅದು ಆಮೆಗತಿಯಲ್ಲಿ ಸಾಗುತ್ತಿದೆ. ಆದ ಕಾರಣ ಅಕ್ಕಪಕ್ಕದ ಅಂಗಡಿಯವರಿಗೆ ತುಂಬಾ ತೊಂದರೆಯಾಗುತ್ತಿದೆ ಮತ್ತು ಅವರಿಗೆ ಸಾಕಷ್ಟು ಸಲ ಗಮನಕ್ಕೆ ತಂದರೂ ಪುರಸಭೆ ಅಧಿಕಾರಿಗಳು, ವಾರ್ಡ್ ಮೆಂಬರ್ಗಳಿಗೆ ಸಹ ಹೇಳಿದರೂ ಏನೂ ಮಾಡುತ್ತಿಲ್ಲ ಎಂದು ಅಂಗಡಿಯ ಮಾಲಕರು ಆರೋಪ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಕ್ಷಣ ಕಾರ್ಯರೂಪದಲ್ಲಿ ಬರುವ ಹಾಗೆ ಮಾಡಬೇಕೆಂದು ಸ್ಥಳೀಯರಾದ ಕರಿಯಪ್ಪ ಕುರಿ ಇವರು ಮನವಿ ಮಾಡಿಕೊಂಡಿದ್ದಾರೆ. ಹಾರೂಗೇರಿ ಪಟ್ಟಣದ ಜ್ಞಾನಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಪಕ್ಕದಲ್ಲಿರುವ ಹಾರೂಗೇರಿಯಿಂದ ರಾಯಬಾಗ್ ತೆರಳುವ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಗುತ್ತಿಗೆದಾರ ತರಡೆ ಬ್ರದರ್ಸ್ ಇವರು ಸುಮಾರು ಮೂರು ತಿಂಗಳಿಂದ ಗಟರ್ ನಿರ್ಮಿಸುತ್ತಿದ್ದು, ಅದು ಆಮೆಗತಿಯಲ್ಲಿ ಸಾಗುತ್ತಿದೆ. ಆದ ಕಾರಣ ಅಕ್ಕಪಕ್ಕದ ಅಂಗಡಿಯವರಿಗೆ ತುಂಬಾ ತೊಂದರೆಯಾಗುತ್ತಿದೆ ಮತ್ತು ಅವರಿಗೆ ಸಾಕಷ್ಟು ಸಲ ಗಮನಕ್ಕೆ ತಂದರೂ ಪುರಸಭೆ ಅಧಿಕಾರಿಗಳು, ವಾರ್ಡ್ ಮೆಂಬರ್ಗಳಿಗೆ ಸಹ ಹೇಳಿದರೂ ಏನೂ ಮಾಡುತ್ತಿಲ್ಲ ಎಂದು ಅಂಗಡಿಯ ಮಾಲಕರು ಆರೋಪ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಕ್ಷಣ ಕಾರ್ಯರೂಪದಲ್ಲಿ ಬರುವ ಹಾಗೆ ಮಾಡಬೇಕೆಂದು ಸ್ಥಳೀಯರಾದ ಕರಿಯಪ್ಪ ಕುರಿ ಇವರು ಮನವಿ ಮಾಡಿಕೊಂಡಿದ್ದಾರೆ. ವರದಿ ಹನುಮಂತ ಸಣ್ಣಕಿನೂರು, U K first news, Raibag.
ಸರ, ಹಡ್ಡಿ ಒಗದಾರ ರೀ, ಒಂದು ಎರಡು ಮೂರು ತಿಂಗಳು ಆತು ರೀ. ಏನೂ ತೆಗಿಯಾಕು ತಯಾರಿಲ್ಲ, ಮಾಡಾಕು ತಯಾರಿಲ್ಲ. ಅವಾಗಿಂದ ನಮ್ಮ ಗಿರಾಕಿನೂ ಕಟ್ಟಾಗ್ಯಾವು. ಗಿರಾಕಿನೂ ಬರಾಕ್ ನಿಂದ್ರಾಕ ಜಾಗ ಇಲ್ಲ. ಮತ್ತು ಈಚೆ ಕಡೆನೂ ಮಾಡಿ ಹೋದಾರ ರೀ, ಆಚೆ ಕಡೆ ಮಾಡ್ಯಾರು. ನಮ್ಮದು ಒಂದು ಯಾಕೆ ಉದ್ದೇಶ ಕೊಡೋಕೆ ಬಿಟ್ಟಾರ ರೀ, ಯಾಕೆ ಅನ್ನೋದು ನಮಗೆ ಗೊತ್ತಾವಲ್ತು. ನಾವು ಇದು ಅವ್ರ ಮೇಸ್ತ್ರಿಗಳೆಲ್ಲ ಹೇಳಿದ್ರಿ, ಮಾಡ್ತೀವಿ ಮಾಡ್ತೀವಿ ಅನ್ಕೋತ ಬರತ್ತಾರ. ಈಗ ಮೇಸ್ತ್ರಿ ಒಬ್ಬರು ಯಾರು ಬರಾಕ್ ತಯಾರಿಲ್ಲ ಸರಿಯಾಗಿ. ಮತ್ತು ಹಿಂಗಾದ್ರೆ ನಮ್ಮ ಗಿರಾಕಿ ಕಟ್ ಐತ್ರಿ. ಈಗ ನುಕ್ಸಾನ್ ಯಾರು ತುಂಬೋರು ನಮ್ದು ಎಲ್ಲಾರೀಗ? ಭಾಳ ಅಂದ್ರೆ ಭಾಳ ಲಾಸ್ ಆಗೈತೆ ರೀ ದಂಧೆಗೆಲ್ಲ. ಈಗ ಏನ ಮೊದ್ಲೇ ಕಾಂಪಿಟೇಷನ್ ದಂಧೆಗೆ ರೀ. ಒಬ್ಬರು ಗಿರಾಕಿ ಮತ್ತು ನಿಂದ್ರಾಕ ಜಾಗ ಇಲ್ಲ, ಬರಾಕ್ ಜಾಗ ಇಲ್ಲ. ಇದಕ್ಕೆ ಯಾರ ಹೊಣೆಗಾರ, ಇದಕ್ಕೆ ಯಾರು ಆ್ಯಕ್ಷನ್ ತೊಗೋತಾರೆ ನೋಡ್ರಿ. ಹೇಳಿದ್ವಿ ರೀ, ಬಂದ್ ಮಾಡ್ತೀವಿ, ಆ ಕಡೆ ಇದು ಮಾಡತ್ತಾವ್ರಿ, ಈ ಕಡೆ ನೀರು ನಿಂದ್ರಾತಾವ್ರಿ, ಮತ್ತು ಮಾಡ್ತೀವಿ ಅಂತ ಹೇಳ್ರು. ಅದನ್ನ ಯಾವುದೂ ಇದು ಮಾಡಕ್ಕೆ ತಯಾರಿಲ್ಲ ರೀ ಅವ್ರು.
ಹಾಂ.
ಮತ್ತೀಗ ಈ ಮೂರ್ನಾಲ್ಕು ದಿವ್ಸ ಮುಂದೆ ಒಂದು ಫೋನ್ ಹಚ್ಚೋಣ ರೀ, ಇಲ್ಲ ಅವ್ರು ನಾವು ಬಿಟ್ಟದೀವು, ಅವ್ರು ಯಾರು ಹೊಸಾಗಿ ಬರ್ತಾರೋ ಬರೋಣ ಹೇಳ್ತೀವಿ ಅಂತ ಹೇಳ್ರಿ. ಅಂತ ಇದು ಸಂಬಂಧಪಟ್ಟ ಇವು ಪುರಸಭೆ ಅಧಿಕಾರಿ ಇದಾರಲ್ಲ ರೀ, ಅವ್ರಿಗೂ ಒಟ್ಟು ಹೇಳಿದ್ವಿ ರೀ, ಮೆಂಬರಿಗೂ ಹೇಳಿದ್ವಿ ರೀ, ಬಸವರಾಜ್ ಚೌಲಾನಾಗೂ ಅವ್ರಿಗೂ ಹೇಳಿದ್ವಿ ರೀ. ಮತ್ತು ಅವರು ಹೇಳ್ತೀವಿ ಮಾಡ್ತೀವಿ ಅಂತ ಅಂದಾರ.
ಹ್ಞೂ.
ಇನ್ನು ಏನು ಅದ್ರ ಬದಲು ಆ್ಯಕ್ಷನ್ ಯಾರೂ ತೊಗೊಂಡಿಲ್ಲ ರೀ.
ಈಗ ಪಿ ಡಬ್ಲ್ಯೂ ಡಿ ಅವ್ರಿಗೆ ರೋಡ್ಗೆ ಹೆಚ್ಚೈತೆ ಅಂತ ಪಿ ಡಬ್ಲ್ಯೂ ಡಿ ಸಂಬಂಧ ಪಡ್ತೈತಿ. ಪಿ ಡಬ್ಲ್ಯೂ ಡಿ ಅವ್ರಿಗೆ ಯಾರಿಗಾರು ನೀವು ಕಾಂಟ್ಯಾಕ್ಟ್ ಮಾಡಿರೇನು?
ಈಗೇನು ಅವ್ರು ಕಾಂಟ್ರಾಕ್ಟ್ ಬರ್ಲಾರಿ, ಅವ್ರಿಗೆ ಹಿಡ್ದವಂಗ ಅಟ್ಟ ಹೇಳಿದ್ರು ನಾವು ರೀ.
ಹ್ಞೂ.
ಪಿ ಡಬ್ಲ್ಯೂ ಅವ್ರಿಗೆ ಯಾರಿಗೆ ಇದು ಮಾಡಿಲ್ಲ ನಾ ರೀ.
ಹ್ಞೂ ಹ್ಞೂ. ಏ
ಅದಕ್ಕೆ ಈಚೆ ಕಡೆ ಈಚೆ ಕಡೆ ಮಾಡ್ಯಾರಿ, ಆಚೆ ಕಡೆ ಮಾಡಿದ್ ನಮ್ಮದೇ ಯಾಕೆ ಬಿಟ್ಟಾರ, ಅದು ಬೇಕಾಯ್ತು ರೀ.
ಈಗ ಎರಡು ಕಡೆ ಮಾಡ್ಯಾರ್ರಿ. ಇದು ನಮ್ಮ ಅಂಗಡಿದಾಗ ಯಾಕೆ ಬಿಟ್ಟಾರ್ರಿ ಇದನ್ನ?
ಸುಮಾರು ಎಷ್ಟು ದಿವಸ ಆಗ್ತದೆ?
ಇದು ಮೂರು ತಿಂಗಳು ಆತ್ರಿ ಈಗ ಇದನ್ನ ಹಾಕಿ ಹಾಕಿ ಹೋಗೋದು.
ಮೂರು ತಿಂಗಳಿಂದ ನೀವು ವ್ಯಾಪಾರ ಹೆಂಗೈತೆ ರೀ?
ವ್ಯಾಪಾರಕ್ಕ ಜೀರೋನ ಐತ್ರಿ ಈಗ. ವ್ಯಾಪಾರಕ್ಕೆ ಗಿರಾಕಿ ನಿಂದ್ರಾಕ ಜಾಗಿಲ್ಲ ಐತ್ರಿ. ಇಲ್ಲ ಬರಾಕನ ಜಾಗಿಲ್ಲ. ನೀವು ಆದ್ರ ನೋಡ್ಲ, ಏನು ಇದನ್ನ ಇಲ್ರಿ ಒಟ್ಟಾಗಿ ಬರಾಕ ಜಾಗಿಲ್ಲ ನೋಡ್ರಿ.
ತೋರಿಸಿ ನೀವು.
ಇದು ನೋಡ್ರಿ, ಎಲ್ಲ ಈಗ ಹಚ್ಕೊಂಡ್ ಇಚ್ಕೊಂಡ್ ಚಳಿ ಹಾಕಿ ಬಿಟ್ಟಾರ್ರಿ. ನೀ ಕೇಳೋಣ, ನೀರ್ ನಿಂತೈತಿ, ನೀರ್ ತೆಗಸ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಈಚೆ ಕಡೆ ಹೆಂಗ್ ಮಾಡ್ರಿ, ಇದನ್ನ ಯಾಕೆ ಮಾಡ್ಲಿಲ್ಲ?
ಅಲ್ಲಿ ನೀರು ನೀ
ಮತ್ತ ಹಡ್ಡು ಮುಂದ ನೋಡಿ ಹಾಡ್ಬೇಕ್ರಿ. ಒಬ್ರ ದಂಧೆಗ ಅಡ್ಚಣೆ ಆಕತಿ ಏನಾಕತಿ ನೋಡಿ ಮಾಡ್ಬೇಕು.
ಹಾಂ ಹಾಂ
ಮತ್ತ ಅವ್ರ ಮನುಷ್ಯ ಬಂದಾಗ ಹಾಟಿ ಹೋಗಿ ಹೋಗ್ಬಿಟ್ಟಾರ.
ಅಲ್ಲ, ನಿಮ್ಮ ಅಂಗಡಿ ಬರೋಕೆ ಹಾದಿಯರೇ ಬಿಡ್ಬೇಕಲ್ಲ ಅವರಲ್ಲಿ.
ಹಾದಿನ ಇಲ್ರಲ್ಲ ಈಗ. ಹಾದಿ ಇದ್ರನ ಕರಿಯಪ್ಪ ಕುರಿ.
ತಮ್ಮ ಹೆಸರು ಹೇಳ್ರಿ.
ಉಪ ಪೂರಾ ಓಪನ್ ಆಗಿದ್ರಿ. ಯಾರ ನೈಟ್ ಅದು ಬರಾರಿದ್ರು ಪೂರಾ ಬೀಳು ಪರಿಸ್ಥಿತಿ ಬಂದತ್ರಿ. ಮತ್ತೆ ಈಗ ಎರಡು ಎರಡು ಘಟನೆ ಆಗ್ಯಾವ. ರಾತ್ರಿ ಎಕ್ದಮ್ ಸ್ಪೀಡ್ ಬರ್ತಿರ್ತಾರ್ರಿ, ಕತ್ತು ಬೀಳ್ದ್ರಿ ಇಲ್ಲೆಲ್ಲ ಪೂರಾ ರೀ. ಆ ಟೈಮ್ದಾಗ ಬೀಳೋ ಪರಿಸ್ಥಿತಿ ಐತ್ರಿ ಅದ. ಮತ್ತೆ ಅದಕ್ಕೆ ಏನಾರ ಆದ್ರೆ ಹೊಣೆಗಾರ ಯಾರ್ರಿ ಮತ್ತೆ?